ಅದು ಕೂಡ ಎತ್ತ ಅತ್ಯಂತ ಶಾಂತಿಯುತವಾಗಿ ಯಶಸ್ವಿಯಾಗಿ ಆಗಬೇಕು ಅನ್ನೋದ್ದು ಶಿವಮೊಗ್ಗ ಜನತೆಯ ಅಪೇಕ್ಷೆ ಎಲ್ಲೂ ಒಂದೇ ಒಂದು ಸಣ್ಣ ಅಹಿತಕರ ಘಟನೆಗಳು ನಡೀದೇ ಇರೋ ಹಾಗೆ ನಡೆಸ್ಕೊಂಡು ಹೋಗಬೇಕಾಗಿರುವಂಥದ್ದು ಸಮಾಜದ ಒಂದು ಜವಾಬ್ದಾರಿ ಇದೆ ಅದಕ್ಕೆಲ್ಲ ಆ ಸಮಾಜದ ಬಂಧುಗಳು ಕೂಡ ಆಲೋಚನೆಯನ್ನು ಮಾಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದಾನೆ ಯಶಸ್ವಿಯಾಗಲಿ ಆ ಹಬ್ಬನೂ ಕೂಡ ಅಂಥೇಳಿ ನಾನು ಈ ಸಂದರ್ಭ ಆಸೆ ಪಡ್ತೇನೆ ಅದರ ಒಂದು ವಿಚಿತ್ರ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಮುಂಚೆ ಪಾಕಿಸ್ತಾನದ ಪರವಾದಂಥ ಮಾತುಗಳನ್ನು ಆಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು ಘೋಷಣೆಗಳನ್ನ ಕೂಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು ಆದರೆ ಈಗ ಪ್ಯಾಲಿಸ್ತೈನ್ಯರು ಎಂಟರ್ ಆಗಿರೋದು ನಾವು ಗಮನಿಸ್ತಾ ಇದ್ದೇವೆ ಯಾಕೆ ಹೀಗಾಗ್ತಿದೆ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ ಆ ಸಮಾಜದ ಬಂಧುಗಳು ಕೂಡ ಯೋಚನೆಯನ್ನು ಮಾಡಬೇಕಾಗತ್ತೆ ಸಮಾಜದ ಪ್ರಮುಖರು ಯೋಚನೆಯನ್ನು ಮಾಡಬೇಕಾಗತ್ತೆ ಇದನ್ನು ನೀವು ಖಂಡಿಸದೆ ಹೋದರೆ ಅದರ ಬಗ್ಗೆ ಗಂಭೀರವಾದಂಥ ಚಿಂತನೆಗಳನ್ನು ತಾವು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಕೆಲವು ಸಮಸ್ಯೆಗಳು ಉದ್ಭವ ಆಗಿಬಿಡಬಹುದು ರಾಜ್ಯದಲ್ಲಿ ಅಂತೇಳಿ ಅನಿಸ್ಲಿಕ್ಕೆ ಶುರುವಾಗಿದೆ ಸರ್ಕಾರನು ಕೂಡ ಇದ್ರ ಬಗ್ಗೆ ಹಗುರವಾಗಿ ತಗೊಳ್ಳಬಾರದು ವಿಧಾನಸೌಧದಲ್ಲೇ ಪಾಕಿಸ್ತಾನ ಪರ ಜಿಂದಾಬಾದ್ ಕೂಗಿದಾಗ ಹಗುರವಾಗಿ ತಗೊಂಡಿದ್ದದ್ದು ಸರ್ಕಾರದ ನಿಲುವು ಈಗ ರಾಜ್ಯದಲ್ಲಿ ಮೂರು ಕಡೆ ಆ ರೀತಿಯ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ ಕೆಲವರಿಗೆ ಬಂಧನ ಮಾಡಿದ್ದಾರೆ ಅರೆಸ್ಟ್ ಮಾಡಿದ ಕೇಸ್ಗಳನ್ನು ಹಾಕಿದ್ದಾರೆ ಅಂತ ಕೇಳಿದೆ ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚನೆಯನ್ನು ಮಾಡಬೇಕು ಯಾವುದೇ ರೀತಿಯ ಈ ರೀತಿಯ ದುಷ್ಕೃತ್ಯ ಮಾಡುವಂಥ ಇರುವಂಥ ಮಾನಸಿಕತೆಯನ್ನು ಬದಲಾವಣೆ ಮಾಡುವಂಥ ಪ್ರವೃತ್ತಿ ಇರುವಂಥ ವ್ಯಕ್ತಿಗಳ ಬಗ್ಗೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಕೂಡ ಸಂದರ್ಭ ಮಾಡ್ತೇನೆ ಯಾಕೆ ಅಂತ ಹೇಳಿದರೆ ಯಾರೋ ಮಾಡುವಂಥದ್ದು ಪ್ಯಾಲಿಸ್ತೈನ್ ಬಗ್ಗೆ ಪರವಾಗಿ ಮಾತಾಡ್ತಾರೆ ಪಾಕಿಸ್ತಾನ ಪರ ಮಾತಾಡ್ತಾರೆ ಇಡೀ ಮುಸಲ್ಮಾನ್ ಸಮಾಜದ ಮೇಲೆ ಬೇರೆ ರೀತಿಯ ಪರಿಸ್ಥಿತಿ ಮಾತುಗಳಾಡುವಂಥದ್ದು ಇದೆ ಅದನ್ನು ಮುಸಲ್ಮಾನ್ ಸಮಾಜ ಇದನ್ನು ಖಂಡಿಸಬೇಕಾಗತ್ತೆ ಆ ದಿಕ್ಕಿನ ಆಲೋಚನೆಯೂ ಕೂಡ ಮಾಡಬೇಕಾಗತ್ತೆ ಆ ಕಾರ್ಯವನ್ನು ಮಾಡುತ್ತೆ ಅಂತ ಭರವಸೆ ನೀಡ್ಕೊಳ್ತಾ ಈ ಬಾರಿಯ ಗಣೇಶೋತ್ಸವ ಅತ್ಯಂತ ಯಶಸ್ವಿಯಾಗಿ ಮಾಡಿರುವಂಥ ಎಲ್ಲರಿಗೂ ಸಮಸ್ತ ನಾಗರಿಕರಿಗೆ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ